ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 83. ಲೇಖಕರು ಕೈಸರ್ ಜಹಾ. ಇತ್ತ ಕಡೆ ಸಂಗೀತ ಮತ್ತು ಮನೋಹರ್ಗೆ ಚಾಂದಿನಿಯ ಚಿಂತೆ ತುಂಬ ಆಗಿರುತ್ತದೆ. ತಮ್ಮ ಇಬ್ಬರು ಮಕ್ಕಳಿಗೂ ಒಂದೇ ಸಂಸ್ಕಾರ ನೀಡಿದ್ದೇವೆ, ಆದರೆ ಚಾಂದಿನಿ ಮಾತ್ರ ಹೀಗ್ಯಾಕೆ ಆಗಿದ್ದು ಎಂದು ಕೊರಗುತ್ತಾ ಕುಳಿತುಕೊಳ್ಳುವರು. ಆಕೆ ಮನೆಗೆ ಬಂದು ಅದಾಗಲೇ 2 ದಿನಗಳು ಕಳೆದಿತ್ತು. ಯಾರೊಂದಿಗೂ ಸರಿಯಾಗಿ ಮಾತುಕತೆ ಇಲ್ಲ. ಊಟ ತಿಂಡಿ ಬಿಟ್ಟರೆ ಯಾವಾಗಲೂ ಫೋನ್ ಹಿಡಿದುಕೊಂಡು ಕುಳಿತಿರುತ್ತಿದ್ದಳು. ಸಂಗೀತ ಪ್ರತಿದಿನ ಆಕೆಗೆ ಬುದ್ಧಿ ಹೇಳುತ್ತಿದ್ದರೂ ಸಹ ಅದನ್ನು ಕಿವಿಗೆ ಹಾಕಿಕೊಳ್ಳದೆ ತನ್ನ ಪಾಡಿಗೆ ಇದ್ದು ಬಿಡುತ್ತಿದ್ದಳು. ಚಾಂದಿನಿಯ ತಂದೆ ತಾಯಿಗೆ ಏನು ಮಾಡುವುದೆಂದು ತೋಚುವುದಿಲ್ಲ. ಶರ್ಮಿಳಾರವರು ಮತ್ತು ಮನೆಯವರೊಂದಿಗೆ ಪ್ರತೀಕ್ ಸುಳ್ಳು ಹೇಳಿ ಚಾಂದಿನಿ ಮದುವೆಯ ಮನೆಯ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗದೇ ಇದ್ದಿದ್ದನ್ನು ನೋಡಿ ನಾನೇ ಮನೆಗೆ ಬಿಟ್ಟು ಬಂದೆ, ಬಹುಶಃ ಮನೆಯವರ ನೆನಪು ಇದ್ದಂತೆ ಇತ್ತು ಎಂದು ಸುಳ್ಳು ಹೇಳುವನು. ಆದರೆ ಶರ್ಮಿಳಾರವರಿಗೆ ಇದು ಸುಳ್ಳು ಎನ್ನುವುದು ಗೊತ್ತಿತ್ತು. ಆದರೂ ಮಗನ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡಲು ಇಷ್ಟಪಡದೆ ಏನೊಂದು ಕೇಳುವುದಿಲ್ಲ. ಅಂದು ಮನೆಯಲ್ಲಿ ಸೀಮಾಳ ಅರಿಶಿಣ ಶಾಸ್ತ್ರ ಇದ್ದ ಕಾರಣ ಜಯದೇವರವರು ಆರ್ಯನನ್ನು ಮನೆಗೆ ಬೇಗ ಕಳುಹಿಸಿ ತಾವು ಬರುತ್ತೇನೆ ಎನ್ನುವರು. ಕಾವ್ಯ ಸಹ ಅಂದು ಆಫೀಸಿನಿಂದ ಬೇಗ ಬಂದಿರುವಳು. ಜಾನಕಿಯವರು ತಮ್ಮ ಟಿಫಿನ್ ಸರ್ವಿಸ್ ಕೆಲಸವನ್ನು ಮಾಡುತ್ತಿದ್ದವರು ಅಂದು ಕೆಲಸದವಳ ಜೊತೆ ಸೇರಿ ಬೇಗ ಎಲ್ಲ ಮಾಡಿ ಕಳುಹಿಸಿ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡುವರು. ಮನೆಗೆ ಬಂದ ಕಾವ್ಯ ತನ್ನ ಅತ್ತೆಯನ್ನು ಮಾತನಾಡಿಸಿ ಕೆಲಸ ಮುಗಿದಿರುವುದನ್ನು ನೋಡಿ ಅವರಿಗೂ ಮತ್ತೆ ತನಗೆ ಕಾಫಿ ಮಾಡಿ ತಂದವಳು, ಬೇಗ ಹೋಗಿ ರೆಡಿಯಾಗಿ ಅತ್ತೆ, ಮನೆಯವರಾದ ನಾವೇ ಹೀಗೆ ಲೇಟಾಗಿ ಹೋದರೆ ಸರಿ ಬರೋದಿಲ್ಲ ಎಂದು ಅವರಿಗೆ ಹೇಳಿ ತಾನು ರೆಡಿಯಾಗಲು ರೂಮಿಗೆ ಹೋಗುವಳು. ರೂಮಿಗೆ ಬಂದವಳು ಆರ್ಯನ್ ಯಾವಾಗ ಬರುತ್ತಾರೆ ಕೇಳೋಣ ಎಂದು ಕಾಲ್ ಮಾಡಿದಾಗ ಆರ್ಯನ್ ಫೋನ್ ಪಿಕ್ ಮಾಡುವುದಿಲ್ಲ. 2-3 ಸಲ ಮಾಡಿ ಬೇಜಾರಾದವಳು ಅಲ್ಲಿಯೇ ಮಂಚದ ಮೇಲೆ ಕುಳಿತುಕೊಳ್ಳುತ್ತಾ, ಇತ್ತೀಚೆಗೆ ಒಂದು ಫೋನ್ ಕೂಡ ಮಾಡ್ತಾ ಇಲ್ಲ ಇವರು, ಅದೇನೋ ಯಾವಾಗಲೂ ಅಷ್ಟೊಂದು ಬ್ಯುಸಿ ಎಂದು ಹೇಳಿಕೊಳ್ಳುತ್ತಾ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಹೋದವಳು ತನ್ನ ಕಿವಿ ಓಲೆಯನ್ನು ಬಿಚ್ಚುತ್ತಿರುವಾಗ ಕನ್ನಡಿಯಲ್ಲಿ ಬಾಗಿಲ ಬಳಿ ನಿಂತಿದ್ದ ಆರ್ಯನನ್ನು ನೋಡಿದವಳ ಮುಖ ಮಲ್ಲಿಗೆ ಹೂವಿನಂತೆ ಅರಳುವುದು. ಆದರೂ ಮುಖದ ಮೇಲೆ ಮುನಿಸು ಹೊತ್ತು ಕೊಂಡವಳು ಹಾಗೆಯೇ ಸುಮ್ಮನೆ ನಿಂತಾಗ ಬಾಗಿಲು ಮುಚ್ಚಿ ಆಕೆಯನ್ನು ಹಿಂದೆಯಿಂದ ಅಪ್ಪಿಕೊಂಡು ಭುಜದ ಮೇಲೆ ಗಲ್ಲ ಊರಿದವನು, ಏನಿವತ್ತು ಮೇಡಮ್ಗೆ ನನ್ನ ಮೇಲೆ ಬಹಳ ಕೋಪ ಬಂದಿರುವ ಹಾಗಿದೆಯಲ್ಲ ಅವನ ಈ ಸನಿಹ ಇಷ್ಟವಿದ್ದರೂ ಸುಮ್ಮನೆ ಬಾಯಿ ಮಾತಿಗೆ ಬಿಡಿ ನನ್ನನ್ನು, ನಾನು ರೆಡಿಯಾಗಬೇಕು ಎಂದಾಗ ಅದಕ್ಕೇನಂತೆ ರೆಡಿಯಾಗಿ, ಯಾರು ಬೇಡ ಎಂದಿದ್ದು ಎನ್ನುವನು. ನೀವು ಬಿಟ್ಟರೆ ತಾನೇ ನಾನು ರೆಡಿಯಾಗೋದಕ್ಕೆ ಆಗೋದು, ಹೀಗೆ ಹಿಡಿದುಕೊಂಡಿದ್ದರೆ ಹೇಗೆ ನಾನು ರೆಡಿಯಾಗಲಿ ಎಂದಾಗ ತನ್ನ ಕಡೆಗೆ ತಿರುಗಿಸಿಕೊಂಡವನು, ಬಹಳ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಎಂದು ಆಕೆಯ ಕೆನ್ನೆಯನ್ನು ನಿಧಾನವಾಗಿ ಕಚ್ಚಿದಾಗ ಆರ್ಯನ್ ಎಂದು ಅವನನ್ನು ಹೊಡೆಯಲು ಕೈ ಬಳಸಿದಾಗ ಆಕೆಯ ಎರಡೂ ಕೈಗಳನ್ನು ಹಿಡಿದುಕೊಂಡು ತಾನು ಕಚ್ಚಿದ ಜಾಗದಲ್ಲಿ ಗಾಢವಾಗಿ ಮುತ್ತನ್ನು ನೀಡುವನು. ಆಕೆಯನ್ನು ಇನ್ನಿಲ್ಲದಂತೆ ಬಳಸಿಕೊಂಡು ಆಕೆಗೂ ಅವನ ಸನಿಹ ಬೇಕಾಗಿದ್ದ ಕಾರಣ ಹಿಂದೆ ಸರಿಯದೆ ಅವನಿಗೆ ಸ್ಪಂದಿಸುತ್ತಾ ಹೋಗುವಳು. ಸ್ವಲ್ಪ ಸಮಯದ ನಂತರ ಹೊರಗಿನಿಂದ ಜಾನಕಿಯವರು ಕಾವ್ಯ ಕಾವ್ಯ ಎಂದು ಕೂಗಿದಾಗ ಇಬ್ಬರು ಒಮ್ಮೆಲೆ ದೂರ ಸರಿಯುವರು. ಗಾಬರಿಯಿಂದ ಆರ್ಯನನ್ನು ನೋಡಿದವಳು ಒಂದು ನಿಮಿಷ ಎಂದು ಹೇಳಿ ದುಪ್ಪಟ್ಟ ಹಾಕಿಕೊಂಡು ಕೂದಲು ಸರಿ ಮಾಡಿಕೊಂಡವಳು ಬಾಗಿಲು ತೆರೆಯುತ್ತಾ ಏನು ಅತ್ತೆ ಎಂದಾಗ ಅಲ್ಲಿಯೇ ಸೋಫಾದ ಮೇಲೆ ಕುಳಿತ ಮಗನನ್ನು ನೋಡಿದ ಜಾನಕಿಯವರು ನೀನು ಯಾವಾಗ ಬಂದೆ ಆರ್ಯನ್ ಎಂದು ಕೇಳಿದಾಗ ಈಗಷ್ಟೇ ಬಂದೆ ಅಮ್ಮ ಎನ್ನುವನು. ಎರಡು ಸೀರೆ ಹಿಡಿದು ನಿಂತಿದ್ದ ಜಾನಕಿಯವರು ಯಾವ ಸೀರೆ ಉಟ್ಟುಕೊಳ್ಳಲಿ ಕಾವ್ಯ ಎಂದು ಕೇಳಿದಾಗ ಹಳದಿ ಬಣ್ಣದ ಸೀರೆಗೆ ಹಸಿರು ಬಾರ್ಡರ್ ಸೀರೆ ಇದ್ದ ಸೀರೆಯನ್ನು ತೋರಿಸಿದವಳು ಇದನ್ನು ಉಟ್ಟುಕೊಳ್ಳಿ ಅತ್ತೆ, ಇದು ತುಂಬ ಚೆನ್ನಾಗಿದೆ ಎನ್ನುವಳು. ಸರಿ ನೀನು ಬೇಗ ರೆಡಿಯಾಗಮ್ಮ ಎಂದು ಹೇಳಿದವರು ಇಬ್ಬರನ್ನು ನೋಡಿ ನಸುನಕ್ಕು ಅಲ್ಲಿಂದ ಹೋಗುವರು. ಅವರು ಹೋದ ನಂತರ ಬಾಗಿಲು ಮುಚ್ಚಿದವಳು ಟವೆಲ್ ಹಿಡಿದುಕೊಂಡು ಮೊದಲು ಹೋಗಿ ಫ್ರೆಶ್ ಆಗಿ ಎಂದು ಆರ್ಯನನ್ನು ಕಳುಹಿಸುವಳು. ತನ್ನ ಬಳಿಯಿದ್ದ ಹಸಿರು ಬಣ್ಣದ ತುಂಬ ತೋಳಿನ ಬ್ಲೌಸ್ ಮತ್ತು ಹಳದಿ ಪೆಟಿಕೋಟ್ ಹಾಕಿ ಒಂದು ಹಳದಿ ಬಣ್ಣದ ಸೀರೆಯನ್ನು ಎತ್ತಿಕೊಂಡವಳು ತಾನು ಮೊದಲ ಬಾರಿ ಈ ಸೀರೆಯನ್ನು ಹಾಕಿದಾಗ ತನ್ನ ಮತ್ತು ಆರ್ಯನ್ ಜೊತೆಗಿನ ಸಂಬಂಧ ಹೇಗಿತ್ತು, ಆರ್ಯನ್ಗೆ ಆವಾಗಲೆಲ್ಲ ನನ್ನನ್ನು ಕಂಡರೆ ಆಗುತ್ತಿರಲಿಲ್ಲ, ಈಗ ನಮ್ಮ ಸಂಬಂಧ ಎಷ್ಟೊಂದು ಮಧುರವಾಗಿದೆ ಎಂದು ಯೋಚಿಸುತ್ತಾ ನಿಂತವಳನ್ನು ಫ್ರೆಶ್ ಆಗಿ ಬಂದು ನೋಡಿದ ಆರ್ಯನ್ ಯಾಕೆ ಕಾವ್ಯ ಏನಾಯಿತು ಎಂದು ಕಾಳಜಿಯಲ್ಲಿ ಕೇಳುವನು. ಏನಿಲ್ಲ ಆರ್ಯನ್, ಹೀಗೆ ಹಳೆಯದೇನೋ ನೆನಪಾಯಿತು ಎಂದಾಗ ಸಡನ್ನಾಗಿ ಆಕೆಗೆ ತಾನೇ ಇರುವ ಸ್ಥಿತಿಯ ಅರಿವಾಗಿ ಸೀರೆಯಿಂದ ತನ್ನನ್ನು ಮುಚ್ಚಿಕೊಳ್ಳುವಳು. ಸೀರೆಯನ್ನು ನೋಡಿದವನಿಗೆ ತಿಳಿಯುವುದು ಆಕೆ ಎಲ್ಲಿ ಬೇಸರಿಸಿಕೊಂಡಿದ್ದಳೋ ಎಂದು. ಆಕೆಯನ್ನು ತನ್ನ ಕಡೆಗೆ ತಿರುಗಿಸಿಕೊಂಡವನು, ನೋಡು ಕಾವ್ಯ, ಮೊದಲು ನಡೆದ ಘಟನೆಗಳನ್ನೆಲ್ಲ ಅದು ಒಂದು ಕೆಟ್ಟ ಗಳಿಗೆ ಅಂತ ತಿಳಿದುಕೊಳ್ಳಿ ಎಂದಾಗ ಹಾಗೆಲ್ಲ ಏನಿಲ್ಲ ಆರ್ಯನ್, ಆ ಸಮಯ ಸಂದರ್ಭ ಎಲ್ಲ ಹಾಗಿತ್ತು, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ತಾನೇ, ಇಲ್ಲ ಅಂದರೆ ನನಗೆ ಇಷ್ಟೊಂದು ಪ್ರೀತಿಸುವ ಗಂಡ ಸಿಗುತ್ತಲೇ ಇರಲಿಲ್ಲ ಎಂದು ಹೇಳಿ ನೀವು ಆ ಕಡೆ ತಿರುಗಿ ನಾನು ಸೀರೆ ಉಟ್ಟುಕೊಳ್ಳಬೇಕು ಎಂದು ಅವನಿಗೆ ಬೆನ್ನು ಮಾಡಿ ಸೀರೆಯನ್ನು ಉಡಲು ಹೋಗುವಾಗ ಆಕೆಯನ್ನು ಆ ಬಟ್ಟೆಯಲ್ಲಿ ನೋಡಿದವನು, ಮೇಡಮ್ ಅವರೇ, ಮಾಲ್ನಲ್ಲಿ ಹೇಳಿದ್ದೆ ತಾನೆ ನೆಕ್ಸ್ಟ್ ನೀವು ಯಾವಾಗ ಸೀರೆ ಉಟ್ಟರೂ ನಾನೇ ಉಡಿಸೋದು ಅಂತ ಎನ್ನುವಾಗ ನಕ್ಕವಳು ತುಸು ನಾಚಿಕೆಯಿಂದಲೇ ಆರ್ಯನ್ ಜೊತೆಯ ಯಾವ ಕ್ಷಣಗಳನ್ನೂ ತಾನು ಮಿಸ್ ಮಾಡಿಕೊಳ್ಳಬಾರದು ಎಂದು ಯೋಚಿಸುತ್ತಾ, ಸರಿ ತಗೊಳ್ಳಿ ಎಂದು ಅವನ ಕೈಗೆ ಸೀರೆ ನೀಡುವಳು. ಆಕೆ ಹೇಳಿದ ರೀತಿಯಲ್ಲಿ ಸೀರೆ ಉಡಿಸಲು ಶುರು ಮಾಡುವನು. ಸೀರೆ ಉಡಿಸುತ್ತಾ ಮಧ್ಯೆ ಮಧ್ಯೆ ಆಕೆಯನ್ನು ಮುದ್ದಿಸುತ್ತಾ ಕಚಗುಳಿ ನೀಡುತ್ತಾ ಉಡಿಸುವನು. ನೆರಿಗೆ ಸಿಕ್ಕಿಸುವಾಗ ಆಕೆಯ ನಡುವಿಗೆ ಮುತ್ತನ್ನು ನೀಡಿದಾಗ ಕಾವ್ಯ ಒಮ್ಮೆಲೆ ಕಂಪಿಸಿದವಳು, ಆರ್ಯನ್ ಬೇಗ ಸೀರೆ ಉಡಿಸಿ, ಹೀಗೆ ಇದ್ದರೆ ಟೈಮ್ ಆಗುತ್ತೆ, ಆಮೇಲೆ ಪುನಃ ಅತ್ತೆ ಬರುತ್ತಾರೆ, ಪ್ಲೀಸ್ ಎನ್ನುವಾಗ ಮತ್ತೊಂದು ಸಲ ಆಕೆಗೆ ಮುತ್ತನ್ನು ನೀಡಿದವನು ಆಕೆ ಹೇಳಿದಂತೆ ನೀಟಾಗಿ ಸೀರೆ ಉಡಿಸುವನು. ಕಾವ್ಯ ಸೆರಗು ಸಿಂಗಲ್ ಪಿನ್ ಇರಲಿ ಎಂದು ಆರ್ಯನ್ ಬಳಿಯೇ ಪಿನ್ ಹಾಕಿಸಿಕೊಳ್ಳುವಳು. ಆಕೆಯನ್ನು ಮತ್ತೆ ಹಿಂದಿನಿಂದ ಅಪ್ಪಿಕೊಂಡವನು, ಇವತ್ತು ಸೀರೆ ಉಡಿಸಿದ್ದೀನಿ, ನಾಳೆ ನಾನೇ ಬಿಚ್ಚುತ್ತೇನೆ ಎಂದು ಮಾತು ಮುಂದುವರಿಸುವ ಮೊದಲೇ ಮೊಣಕೈಯಿಂದ ಅವನ ಹೊಟ್ಟೆಗೆ ಗುದ್ದಿದವಳು, ಇತ್ತೀಚೆಗೆ ಯಾಕೋ ನಿಮ್ಮ ತುಂಟಾಟ ಜಾಸ್ತಿಯಾಗಿದೆ, ಸಾಕು ಮಾಡಿ, ತಗೊಳ್ಳಿ ಟೀ ಶರ್ಟ್ ಎಂದು ಆಕೆಯೇ ತೆಗೆದಿಟ್ಟ ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟನ್ನು ಅವನಿಗೆ ನೀಡಿದವಳು ತಾನು ಲಘುವಾಗಿ ಮೇಕಪ್ ಮಾಡಿಕೊಂಡು ಒಡವೆ ಹಾಕಿಕೊಂಡವಳು ರೂಮಿನಿಂದ ಹೊರಹೋಗುವಳು. ಅಷ್ಟರಲ್ಲಿ ಅಶ್ವಿನಿ ಮತ್ತು ಜಾನಕಿಯವರು ಸಹ ರೆಡಿಯಾಗಿ ನಿಂತಿರುವರು. ಅಶ್ವಿನಿಯು, ಅತ್ತಿಗೆ ನೀವು ಎಷ್ಟು ಸಿಂಪಲ್ ಮೇಕಪ್ ಮಾಡಿಕೊಂಡಿದ್ದೀರಾ, ಆದರೂ ಕೂಡ ನೀವು ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೀರಾ ಗೊತ್ತಾ ಎಂದಾಗ ನಸುನಕ್ಕ ಅವಳು, ಜಾನಕಿಯವರು, ಅಶ್ವಿನಿ ಈ ಮೇಕಪ್ ಎಲ್ಲ ನಮ್ಮ ಹೊರಗಿನ ಅಂದವನ್ನು ಹೆಚ್ಚಿಸುತ್ತೆ ಅಷ್ಟೆ, ಅದೇ ನಮ್ಮ ನಡವಳಿಕೆ ನಮ್ಮ ಒಳಗಿನ ಅಂದವನ್ನು ಮುಖದ ಮೇಲೆ ಬರುವ ಹಾಗೆ ಮಾಡುತ್ತದೆ. ನಿನ್ನ ಅತ್ತಿಗೆ ಯಾರಿಗಿಂತ ಕಮ್ಮಿ ಹೇಳು, ಅವಳ ನಡವಳಿಕೆಯೇ ಅವಳ ಅಂದವನ್ನು ಹೆಚ್ಚಿಸೋದು ಎಂದು ಇನ್ನೂ ಏನೋ ಹೇಳುವವರಿದ್ದರು. ಮದುವೆಯಾಗುವ ಮಗಳ ಮುಂದೆ ಮಾತನಾಡುವುದು ಸರಿಯಲ್ಲ ಎಂದು ಸುಮ್ಮನಾದಾಗ ಅಶ್ವಿನಿಯೇ ಮುಂದುವರೆಯುತ್ತಾ, ಪರವಾಗಿಲ್ಲ ಅಮ್ಮ ಹೇಳಿ, ನನಗೆ ಗೊತ್ತು ಅಣ್ಣನ ಪ್ರೀತಿ ಇವರ ಅಂದಕ್ಕೆ ಮುಖ್ಯ ಕಾರಣ ತಾನೆ ಎನ್ನುವಾಗ ಆರ್ಯನ್ ಬಂದವನು ಅವಳ ತಲೆಗೆ ಮೊಟಕಿ ಮಾತನಾಡಿದ್ದು ಸಾಕು ಮಾಡಿ ಎನ್ನುವನು. ಅಶ್ವಿನಿ ಮತ್ತು ಜಾನಕಿ ಆಟೋದಲ್ಲಿ ಹೊರಟರೆ ಕಾವ್ಯ ಮತ್ತು ಆರ್ಯನ್ ಬೈಕ್ನಲ್ಲಿ ಹೋಗುವರು. ಜನಾರ್ದನ್ರವರು ಸೀಮಾಳಗೆ ಅಕ್ಕಪಕ್ಕದ ಜನರು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿದ್ದನ್ನು ಕಂಡು ಶರ್ಮಿಳಾ ಮತ್ತು ಸರಿತಾರವರಿಗೆ ಮದುವೆಗೆ ಅಲ್ಲದಿದ್ದರೂ ಶಾಸ್ತ್ರಕ್ಕಾದರೂ ಹೆಂಗಸರನ್ನು ಕರೆದು ಬಿಡಿ ಎನ್ನುವಾಗ ಅವರು ಸರಿ ಎಂದು ಅಕ್ಕಪಕ್ಕ ಮನೆಯ ಕೆಲವು ಹೆಂಗಸರನ್ನು ಕರೆದಿರುವರು. ಅದಕ್ಕಾಗಿ ಹೊರಗೆ ಊಟಕ್ಕೆ ತಯಾರಿ ನಡೆಯುತ್ತಿತ್ತು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.